ಸೀತಾ ಕಲ್ಯಾಣ್ ರೂಮ್ಗೆ ಹೋಗ್ತಾಳೆ. ಆದ್ರೆ ಕಲ್ಯಾಣ್ ಲ್ಯಾಪ್ಟಾಪ್ ನಲ್ಲಿ ಕೆಲಸ ಮಾಡ್ತಿರ್ತಾನೆ. ಸೀತಾ ರೂಮ್ ಒಳಗಡೆ ಹೋಗ್ಬೇಕು ಅನ್ಕೊಳ್ತಾಳೆ. ಆದ್ರೆ ಕಲ್ಯಾಣ್ನನ್ನ ಡಿಸ್ಟರ್ಬ್ ಮಾಡೋಕೆ ಇಷ್ಟ ಇಲ್ಲದೆ ಹಿಂತಿರುಗಿ ವಾಪಸ್ ಹೋಗ್ತಾಳೆ. ಅಷ್ಟೇ ಅಲ್ಲ, ಲ್ಯಾಪ್ಟಾಪ್ ನೋಡ್ತಾ ಇದ್ದ ಕಲ್ಯಾಣ್ ಸೀತಾ ಹೋದ ತಕ್ಷಣ ಅವಳ ಕಡೆಗೆ ನೋಡ್ತಾನೆ. ಕಲ್ಯಾಣ್ ಮನಸ್ಸಲ್ಲೇ, ಯಾಕ್ ಸೀತಾ ಪ್ರತಿ ಬಾರಿ ಹತ್ರ ಬಂದಂತೆ ಬಂದು ಹೀಗೆ ದೂರ ಹೋಗ್ತೀಯಾ ಅನ್ಕೊಳ್ತಾ ಸೋಫಾಗೆ ತಲೆಯಾನಿಸಿ ಒರಗಿ ಸೀತಾ ಜೊತೆಗೆ ತನ್ನ ಪರಿಚಯ ಹೇಗಾಯ್ತು ಅನ್ನೋದನ್ನ ನೆನಪು ಮಾಡ್ಕೊಳ್ತಾನೆ. ಕಲ್ಯಾಣ್, ಕಲ್ಯಾಣ್ ರಾಮ್, ಕಲ್ಯಾಣ್ ಮತ್ತೆ ರಾಮ್ ಇಬ್ರು ಕೂಡ ಒಬ್ರೆ. ಅಂದ್ರೆ ಅವನೇ ಕಲ್ಯಾಣ್ ರಾಮ್. ಆರು ಅಡಿ ಎತ್ತರ, ಸಿಕ್ಸ್ ಪ್ಯಾಕ್ ಬಾಡಿ, ಸಿಲ್ಕಿ ಕೂದ್ಲು, ನಗುವಿನ ಕಣ್ಣುಗಳು, ನಗುವಾಗ ಕೆನ್ನೆ ಮೇಲೆ ಬರೋ ಡಿಂಪಲ್, ನೋಡಿದ ತಕ್ಷಣ ಯಾವ ಹುಡುಗಿಯಾದ್ರೂ ಬಿದ್ದು ಹೋಗುವಂತೆ ಇದ್ದಾನೆ. ಅಷ್ಟು ಹ್ಯಾಂಡ್ಸಮ್ ಬಾಯ್ ನಮ್ಮ ಕಲ್ಯಾಣ್. ಕಲ್ಯಾಣ್ ಅವರ ಪೋಷಕರಿಗೆ ಒಬ್ನೇ ಮಗ. ಕಲ್ಯಾಣ್ ಅವರ ತಂದೆ ಚಿಕ್ಕ ವ್ಯಾಪಾರ ಮಾಡ್ತಿರ್ತಾರೆ. ಅವರ ತಾಯಿ ಮನೆಯಲ್ಲೇ ಇರ್ತಾರೆ ಹೌಸ್ ವೈಫ್ ಆಗಿ. ಕಲ್ಯಾಣ್ ಎಂ ಟೆಕ್ ಮಾಡಿ ಒಂದು ದೊಡ್ಡ ಕಂಪ್ನಿಯಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಅವನಿಗೆ ಇರೋ ಒಬ್ನೇ ಬೆಸ್ಟ್ ಫ್ರೆಂಡ್ ಅದು ರಾಜು. ರಾಜು ಅಂದ್ರೆ ಆಸ್ಪತ್ರೆಯಲ್ಲಿ ರಾಮ್ ಜೊತೆಗೆ ಇರ್ತಾನಲ್ವಾ, ಅವನೇ. ಕಲ್ಯಾಣ್ಗೆ ಆಸ್ಟ್ರೇಲಿಯಾಗೆ ಹೋಗಿ ಕೆಲಸ ಮಾಡ್ಬೇಕನ್ನೋದು ಒಂದು ಕನ್ಸು. ಆದ್ರೆ ಅಲ್ಲಿ ಹೋಗೋಕೆ ಬಹಳ ಫಾರ್ಮಾಲಿಟೀಸ್ ಇರುತ್ತೆ. ಆದ್ರಿಂದ ಅದಕ್ಕೆ ಬೇಕಾದ ಹಣವನ್ನ ಸಂಪಾದಿಸ್ಕೊಂಡು ಹೋಗ್ಬೇಕು ಅನ್ನೋದು ಅವನ ಉದ್ದೇಶವಾಗಿತ್ತು. ಆದ್ರಿಂದ ಬಹಳ ಕಷ್ಟಪಟ್ಟು ಸಂಪಾದಿಸಿ ಉಳಿಸಿರ್ತಾನೆ. ಒಂದಿನ ರಾಜು ಕಲ್ಯಾಣ್ ಇಬ್ರು ಕಾರಲ್ಲಿ ವೀಸಾ ಆಫೀಸಿಗೆ ಹೋಗ್ತಿರ್ತಾರೆ. ಈ ನಡುವೆ ರಸ್ತೆಯಲ್ಲಿ ಜನರು ಗುಂಪು ಗುಂಪಾಗಿ ಇರೋದನ್ನ ನೋಡಿ ಕಾರನ್ನ ಪಕ್ಕಕ್ಕೆ ನಿಲ್ಲಿಸ್ತಾನೆ. ಮುಂದೆ ಹೋಗಿ ನೋಡಿದ್ರೆ ಅಲ್ಲಿ ಒಬ್ಬ ಆಕ್ಸಿಡೆಂಟ್ ಆಗಿ ಮಲಗಿರ್ತಾನೆ. ಜನರು ಎಲ್ರು ನೋಡ್ತಿದ್ದಾರೆ ಹೊರತು ಯಾರು ಕೂಡ ಅವನಿಗೆ ಸಹಾಯ ಮಾಡೋಕೆ ಮುಂದೆ ಬರೋದಿಲ್ಲ. ಅದನ್ನ ಕಂಡು ಕಲ್ಯಾಣ್ಗೆ ತುಂಬಾನೇ ಕೋಪ ಬರುತ್ತೆ. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾಗ ಸಹಾಯ ಮಾಡೋಕೆ ಯಾರು ಕೂಡ ಮುಂದೆ ಬರ್ಲಿಲ್ಲ ಅಂತ. ತಕ್ಷಣವೇ ಅವನು ಮುಂದೆ ಬಂದು ಅವನನ್ನ ಎತ್ಕೊಂಡು ಕಾರ್ನಲ್ಲಿ ಕೂರಿಸಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ತುಂಬಾ ಫಾಸ್ಟ್ ಆಗಿ ಡ್ರೈವ್ ಮಾಡ್ಕೊಂಡು ಹತ್ತಿರದಲ್ಲೇ ಇದ್ದ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಮತ್ತೆ ಅವನನ್ನ ಅಡ್ಮಿಟ್ ಮಾಡ್ಕೊಳ್ಳೋಕೆ ಕೇಳ್ಕೊಳ್ತಾನೆ. ಆದ್ರೆ ಅದು ಆಕ್ಸಿಡೆಂಟ್ ಕೇಸ್ ಆಗಿದ್ರಿಂದ ಸಂಬಂಧಿಕರು ಇದ್ರೆ ಮಾತ್ರ ಸೇರಿಸ್ಕೊಳ್ತೀವಿ ಅಂತ ಹಾಸ್ಪಿಟಲ್ನವರು ಹೇಳ್ತಾರೆ. ಆಗ ಕಲ್ಯಾಣ್ ಅವನು ನನ್ನ ಅಣ್ಣ ಅಂತ ಹೇಳಿ ಸಹಿ ಮಾಡಿ ಸೇರಿಸ್ತಾನೆ. ಆಗ ಕಲ್ಯಾಣ್ ಫ್ರೆಂಡ್ ರಾಜು, ಕಲ್ಯಾಣ್ ಈಗ ಇದೆಲ್ಲ ನಿನಗೆ ಅವಶ್ಯಕತೆ ಇದೆಯಾ? ಇನ್ನು ಕೆಲವೇ ದಿನಗಳಲ್ಲಿ ಆಸ್ಟ್ರೇಲಿಯಾಗೆ ಹೋಗ್ಬೇಕಾದವನು ನೀನು. ಹೀಗಿರೋವಾಗ ಹೀಗೆ ಆಸ್ಪತ್ರೆ ಕೇಸು ಅಂತ ತಿರುಗಿದ್ರೆ ನಿನ್ ಜೀವನ ಏನಾಗತ್ತೆ ಅಂತ ಯೋಚಿಸಿದ್ಯಾ ಎಂದು ಗಂಭೀರವಾಗಿ ಕೇಳ್ತಾನೆ ರಾಜು. ಆಗ ಕಲ್ಯಾಣ್, ನೋಡು ರಾಜು, ಪಾಪ ಹುಡುಗ, ಕೇವಲ ಅವನಿಗೆ ಮೂವತ್ತು ವರ್ಷ ಇರಬಹುದು.
ಅವನಿಗಾಗಿ ಮನೆಯಲ್ಲಿ ಹೆಂಡತಿ ಮಕ್ಳು ಎಲ್ರೂ ಕಾಯ್ತಿರ್ತಾರೆ. ನಾವು ಕೂಡ ಎಲ್ರಂತೆ ನೋಡಿಯೂ ನೋಡ್ದಂತೆ ಹೋಗ್ಬಿಟ್ರೆ ಒಂದು ಕುಟುಂಬವೇ ರಸ್ತೆಗೆ ಬೀಳುತ್ತೆ. ಹಾಗಾಗೋದು ನನ್ಗಿಷ್ಟ ಇಲ್ಲ. ಮತ್ತೆ ಇನ್ನೊಂದು ವಿಷಯ, ಇದ್ರಲ್ಲಿ ನನ್ ಜೀವನ ಹಾಳಾಗೋದಕ್ಕೆ ಏನೂ ಇಲ್ಲ. ಕೇವಲ ಅವನನ್ನ ಉಳಿಸಿದೀನಿ ಎಂಬ ಒಂದು ತೃಪ್ತಿ ಇರುತ್ತೆ ನನಗೆ ಅಂತ ಹೇಳ್ತಾನೆ ಕಲ್ಯಾಣ್. ಆಗ ರಾಜು, ಅದಲ್ಲ ಕಣೋ ಅಂತ ಏನೋ ಹೇಳೋಕ್ ಹೋಗುವಾಗ ಕಲ್ಯಾಣ್ ಅವನನ್ನ ಗಂಭೀರವಾಗಿ ನೋಡ್ತಾನೆ. ಆಗ ರಾಜು ಮತ್ತೇನು ಮಾತಾಡೋಕಾಗ್ದೆ ಸುಮ್ನಾಗ್ತಾನೆ. ಕಲ್ಯಾಣ್ ಆಕ್ಸಿಡೆಂಟ್ ಆದ ವ್ಯಕ್ತಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಿರ್ತಾನೆ. ಆಗ್ಲೇ ಡಾಕ್ಟರ್ ಹೊರಗಡೆಗ್ ಬರ್ತಾರೆ. ಆಗ ಕಲ್ಯಾಣ್ ಎದ್ದು ಆ ವ್ಯಕ್ತಿ ಬಗ್ಗೆ ಕೇಳ್ತಾನೆ. ಆಗ ಡಾಕ್ಟರ್ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಕಲ್ಯಾಣ್ ತಾನು ಉಳಿಸ್ಕೊಂಡಿದ್ದ ಹಣವನ್ನ ಅಲ್ಲೇ ಕಟ್ತಾನೆ. ಅಲ್ಲಿ ಫಾರ್ಮ್ ನಲ್ಲಿ ಕಲ್ಯಾಣ್ ಎಂಬ ಹೆಸರಿನ ಬದಲು ರಾಮ್ ಅಂತ ಬರೀತಾನೆ. ಆಗ ರಾಜು, ಏನೋ ಮಗ, ಕಲ್ಯಾಣ್ ಅಂತ ಬರೆಯೋದ್ ಬಿಟ್ಟು ಬರೀ ರಾಮ್ ಅಂತ ಬರೀತಿದ್ಯಾ ಯಾಕೆ ಅಂತ ಕೇಳಿದಾಗ ಆಗ ಕಲ್ಯಾಣ್, ನಾವು ಮಾಡಿದ ಕೆಲ್ಸದಲ್ಲಿ ಒಳ್ಳೇದನ್ನ ಕಂಡ್ರೆ ಸಾಕು, ನಾವು ಕಾಣಿಸ್ಕೊಳ್ಬೇಕಾಗಿಲ್ಲ, ಏನೋ ನನ್ನ ಮನಸ್ಸು ಇಂದು ರಾಮ್ ಅಂತ ಬರೆಯೋಕೆ ಹೇಳ್ತು, ಅದಕ್ಕೆ ಬರ್ದೆ ಅಂತಾನೆ. ಆಗ ರಾಜು, ಏನೋ ಮಗ, ನಿನ್ನನ್ ಮಾತ್ರ ನನ್ಗೆ ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಕಲ್ಯಾಣ್ ಸಣ್ಣಗೆ ನಗ್ತಾ, ಲೋ ಮಗ, ನೀನು ಚಿಕ್ಕಂದಿನಿಂದನೂ ನನ್ನನ್ನ ನೋಡ್ತಾ ಇದೀಯಾ, ನಿನಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನನ್ನ ಜೀವನಕ್ಕೆ ಬರೋ ನನ್ನ ಹುಡುಗಿಯ ಪರಿಸ್ಥಿತಿ ಏನು ಅಂತ ನಗ್ತಾ ಹೇಳ್ತಾನೆ ಕಲ್ಯಾಣ್. ಆಗ ರಾಜು, ಏನೋ ಹೀಗ್ ಹೇಳ್ತಿದ್ಯಾ ಅಂತ ಕೇಳಿದ್ರೆ ಅದಕ್ಕೆ ನಗ್ತಾ ಕಲ್ಯಾಣ್, ಸುಮ್ನೆ ಹೇಳ್ದೆ ಕಣೋ ಅಂತಾನೆ. ರಾಜು ಕೂಡ ಕಲ್ಯಾಣ್ ಮಾತಿಗೆ ನಗ್ತಾನೆ. ಸೀತಾ ಇವರಿಂದ ಸ್ವಲ್ಪ ದೂರದಲ್ಲಿ ಇರೋದ್ರಿಂದ ಇವ್ರು ಆಡ್ತಾ ಇದ್ದ ಮಾತುಗಳು ಸೀತಾಗೆ ಕೇಳಿಸಿರೋದಿಲ್ಲ. ನಂತರ ರಾಜು ಮತ್ತೆ ಕಲ್ಯಾಣ್ ಇಬ್ರು ಮತ್ತೆ ಆಪರೇಷನ್ ಥಿಯೇಟರ್ ಬಳಿಗೆ ಹೋಗ್ತಾರೆ. ಆಗ ಸೀತಾ ರಿಸೆಪ್ಷನ್ ಬಳಿ ಹೋಗಿ ಕಲ್ಯಾಣ್ ವಿವರಗಳನ್ನ ಕೇಳ್ತಾಳೆ. ಆಗ್ಲೇ ಕಲ್ಯಾಣ್ ಸೀತಾಳನ್ನ ಮೊದಲ ಬಾರಿಗೆ ನೋಡ್ತಾನೆ. ಮನಸ್ಸಿನಲ್ಲೇ ಎಷ್ಟು ಸುಂದರವಾಗಿದ್ದಾಳೆ, ನೋಡ್ತಾ ಇದ್ದಂತೆ ಮುದ್ದು ಮಾಡ್ಬೇಕು ಅನ್ಸತ್ತೆ ಅನ್ಕೊಳ್ತಾನೆ ಕಲ್ಯಾಣ್ ಸೀತಾಳನ್ನ ನೋಡಿ. ಆಗ ರಾಜು, ಲೋ ಮಗ, ನಾನಿಲ್ಲಿ ಮಾತಾಡ್ತಿದ್ದೀನಿ, ನೀನು ಆ ಕಡೆ ನೋಡ್ತಿದ್ಯಾ, ಏನ್ ನೋಡ್ತಿದ್ಯಾ ಅಂತ ಕೇಳ್ತಾನೆ. ಆಗ ಕಲ್ಯಾಣ್, ಲೋ ಮಗ, ನಿನ್ನಿಂದಾನೇ ನಾನು ನನ್ ಬಂಗಾರನ ಮಿಸ್ ಮಾಡ್ಕೊಂಡೆ ಅಂತ ಹೇಳ್ದಾಗ ರಾಜು ಮಾತ್ರ ಅಯೋಮಯವಾಗಿ, ಬಂಗಾರನ ಎಲ್ಲೋ ಮಗ ಅಂತ ಕೇಳ್ತಾನೆ. ಆಗ ಕಲ್ಯಾಣ್, ಲೋ, ನಾನು ಈಗಷ್ಟೇ ಒಂದು ಹುಡುಗಿಯನ್ನ ನೋಡ್ದೆ, ಎಷ್ಟು ಸುಂದರವಾಗಿದ್ಲು ಗೊತ್ತಾ ಅಂತ ಸೀತಾಳನ್ನ ನೆನ್ಪಿಸ್ಕೊಂಡು ಹೃದಯದ ಮೇಲೆ ಕೈ ಇಟ್ಕೊಂಡು ಹೇಳ್ತಾನೆ. ಆಗ ರಾಜು ಬಹಳ ಆಶ್ಚರ್ಯದಿಂದ ಕಲ್ಯಾಣನ್ನೇ ನೋಡ್ತಾನೆ. ಎಷ್ಟು ಹೊತ್ತಾದ್ರೂ ರಾಜು ಯಾವುದೇ ಪ್ರತಿಕ್ರಿಯೆಯನ್ನ ನೀಡದ ಕಾರಣ ಕಲ್ಯಾಣ್ ರಾಜು ಕಡೆಗೆ ನೋಡ್ತಾನೆ. ರಾಜು ಬಾಯ್ ಬಿಟ್ಕೊಂಡು ಕಲ್ಯಾಣನ್ನೇ ನೋಡ್ತಿದ್ದಾನೆ. ಆಗ ಕಲ್ಯಾಣ್ ರಾಜು ಅಂತ ಕರೀತಾನೆ. ಆದ್ರೆ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ ರಾಜು. ಆಗ ಕಲ್ಯಾಣ್ ರಾಜು ತಲೆ ಮೇಲೆ ಒಂದು ಹೊಡಿತಾನೆ. ಅವನು ಹೊಡೆದ ಹೊಡೆತಕ್ಕೆ ರಾಜು ವಾಸ್ತವಕ್ಕೆ ಬಂದು ಕಲ್ಯಾಣ್ ಕಡೆಗೆ ಆಶ್ಚರ್ಯ ಸೂಚಕವಾಗಿ ನೋಡ್ತಾನೆ. ಲೋ ಮಗ, ನಾನ್ ನೋಡ್ತಾ ಇರೋದು ನಿನ್ನನ್ನೇನಾ ಅಂತ ಕೇಳ್ತಾನೆ ರಾಜು. ಅದಕ್ಕೆ ಕಲ್ಯಾಣ್ ನಗ್ತಾ, ಯಾಕೋ ಹಾಗ್ ಕೇಳ್ತಿದ್ಯಾ ಅಂತಾನೆ.
ಆಗ ರಾಜು, ಲೋ, ಇಷ್ಟು ವರ್ಷದಲ್ಲಿ ನೀನು ಒಂದ್ ಹುಡುಗಿ ಬಗ್ಗೆ ಮಾತಾಡಿರೋದನ್ನ ನಾನು ನೋಡೇ ಇಲ್ಲ. ಆದ್ರೆ ಇವತ್ತು ನೀನು ಒಂದು ಹುಡುಗಿ ಬಗ್ಗೆ ಮಾತಾಡ್ತಿರೋದನ್ನ ನೋಡಿ ನನಗೆ ಬಹಳ ಆಶ್ಚರ್ಯ ಆಗ್ತಿದೆ ಅಂತ ಹೇಳ್ತಾನೆ ರಾಜು. ಆಗ ಕಲ್ಯಾಣ್ ನಗ್ತಾ, ಏನೋ ಮಗ, ಆ ಹುಡುಗಿ ಇಲ್ಲಿ ಸೆಟಲ್ ಆಗಿದ್ದಾಳೆ ಅಂತ ತನ್ನ ಹೃದಯದ ಮೇಲೆ ಕೈ ಹಿಡ್ಕೊಂಡು ಹೇಳ್ತಾನೆ. ರಾಜು ಮಾತ್ರ ಕಲ್ಯಾಣ್ನನ್ನೇ ನೋಡ್ತಿರ್ತಾನೆ. ಈ ಮಧ್ಯದಲ್ಲಿ ಕಲ್ಯಾಣ್ಗೆ ಒಂದು ಕಾಲ್ ಬರುತ್ತೆ. ಕಲ್ಯಾಣ್ ಕಾಲ್ ರಿಸೀವ್ ಮಾಡಿ ಮಾತಾಡ್ತಿರ್ತಾನೆ. ತಕ್ಷಣವೇ ಬಹಳ ಸಂತೋಷದಿಂದ thanks ಅಂತ ಹೇಳ್ತಾನೆ. ಮತ್ತೆ ಫೋನ್ ಕಟ್ ಮಾಡಿ ರಾಜು ಪಕ್ಕದಲ್ಲಿ ಬಂದು ಕೂರ್ತಾನೆ. ಆಗ ರಾಜು, ಏನೋ ಇಷ್ಟೊಂದು ಸಂತೋಷವಾಗಿದ್ಯಾ ಕಲ್ಯಾಣ್ ಅಂತ ಕೇಳಿದಾಗ ಅದಕ್ಕೆ ಕಲ್ಯಾಣ್ ಸಂತೋಷದಿಂದ ನಗ್ತಾ, ನಾನು ಮಾಡಿದ್ದ ಪ್ರಾಜೆಕ್ಟ್ ಸಕ್ಸಸ್ ಆಯ್ತು ಅಂತ ಹೇಳ್ತಾನೆ. ಅವನ್ ಮಾತನ್ನ ಕೇಳಿ ರಾಜು ಕೂಡ ತುಂಬಾನೇ ಖುಷಿ ಪಡ್ತಾನೆ. ಆಗ ಕಲ್ಯಾಣ್, ನೋಡುದ್ಯಾ ಮಗ, ನನ್ನ ಬಂಗಾರ ನನ್ನ ಜೀವನಕ್ಕೆ ಬಂದ ತಕ್ಷಣ ನನ್ಗೆ ಎಷ್ಟೊಂದು ಸಂತೋಷದ ಸುದ್ದಿ ತಿಳಿತು, ನಿಜವಾಗಿಯೂ ಅವಳು ನನ್ನ ಗೋಲ್ಡ್ ಅಂತ ಹೇಳ್ತಾನೆ. ಕಲ್ಯಾಣ್ ಸಂತೋಷವನ್ನ ನೋಡಿ ರಾಜು ಕೂಡ ಸಂತೋಷ ಪಡ್ತಾನೆ. ಈ ನಡುವೆ ಆಫೀಸ್ನಿಂದ ಮೇಲ್ಗಳು ಬರುತ್ತೆ ಕಲ್ಯಾಣ್ಗೆ. ಕಲ್ಯಾಣ್ ಅವುಗಳನ್ನ ಓಪನ್ ಮಾಡಿ ನೋಡ್ತಿರ್ತಾನೆ. ಆಗ್ಲೇ ಸೀತಾ ಬಂದು ರಾಮ್ ಅಂದ್ರೆ ಕಲ್ಯಾಣ್ ಏನು ತಿಂದಿಲ್ಲ ಅಂತ ಊಟವನ್ನ ಆರ್ಡರ್ ಮಾಡಿದ್ದು. ನಂತರ ಡೆಲಿವರಿ ಬಾಯ್ ಆರ್ಡರ್ ಮಾಡಿದ ಫುಡ್ ತಂದು ಕಲ್ಯಾಣ್ಗೆ ಕೊಟ್ಟಿದ್ದು. ಕಲ್ಯಾಣ್ ನಾನು ಆರ್ಡರ್ ಮಾಡಿಲ್ಲ ಅಂತ ಹೇಳಿದಾಗ ಮೇಡಮ್ ಆರ್ಡರ್ ಮಾಡಿದ್ರು, ಅಮೌಂಟ್ ಕೂಡ ಅವರೇ ಪೇ ಮಾಡಿದ್ದಾರೆ ಅಂತ ಹೇಳಿ ಫುಡ್ನ ಕೊಟ್ಟು ಹೋಗಿದ್ದು. ನಂತರ ನರ್ಸ್ ಅವರನ್ನ ರೂಮಲ್ಲಿ ಕೂತು ಊಟ ಮಾಡೋಕೆ ಹೇಳಿದ್ದು. ಆಗ್ಲೇ ರಾಜು ಮತ್ತೆ ಕಲ್ಯಾಣ್ ಇಬ್ರು ಹೋಗಿ ಆ ರೂಮಲ್ಲಿ ಫುಡ್ ಓಪನ್ ಮಾಡಿ ಊಟ ಮಾಡ್ತಿದ್ದಿದ್ದು. ಆಗ ಕಲ್ಯಾಣ್ಗೆ ಆ ಕವರ್ ಅಲ್ಲಿ ಒಂದು ಸ್ಲಿಪ್ ಕಾಣುತ್ತೆ. ಅದನ್ನ ಓಪನ್ ಮಾಡಿ ಅದ್ರಲ್ಲಿ ಏನೋ ನೋಡಿ ನಕ್ಕು ತನ್ನ ಜೇಬ್ನೊಳಗಡೆಗೆ ಇಟ್ಕೊಂಡು ಊಟ ಮಾಡ್ತಿರ್ತಾನೆ. ಮನಸ್ಸಲ್ಲೇ ಸೀತಾಗೆ thanks ಹೇಳ್ತಾನೆ ಕಲ್ಯಾಣ್. ನಂತರ ಇಬ್ರು ಸೇರಿ ಆಪರೇಷನ್ ಥಿಯೇಟರ್ ಬಳಿಗೆ ಬರ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಬಂದು ಆ ವ್ಯಕ್ತಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿದ ಕಲ್ಯಾಣ್ಗೆ ಸಮಾಧಾನ ಆಗತ್ತೆ. ಆಗ ಕಲ್ಯಾಣ್ ಅವನಿಗೆ ಎಷ್ಟೊತ್ತಾಗತ್ತೆ ಪ್ರಜ್ಞೆ ಬರೋಕೆ ಅಂತ ಕೇಳಿದಾಗ ಅದಕ್ಕೆ ಡಾಕ್ಟರ್ ಇನ್ನು ನಾಲ್ಕು ಗಂಟೆಗಳಲ್ಲಿ ಅಂತ ಹೇಳ್ತಾರೆ. ಆಗ ಕಲ್ಯಾಣ್ ಸರಿ ಅಂತ ಅವನನ್ನ ನೋಡೋಕೆ ಒಳಗಡೆಗೆ ಹೋಗ್ತಾನೆ. ರಾಜು ಮತ್ತೆ ಕಲ್ಯಾಣ್ ಇಬ್ರು ಅವನನ್ನ ನೋಡಿ ಹೊರಗಡೆಗ್ ಬಂದು ಕುಳಿತ್ಕೋತಾರೆ. ಇಷ್ಟರಲ್ಲಿ ರಾಜುಗೆ ಮನೆಯಿಂದ ಕಾಲ್ ಬರುತ್ತೆ. ಆಗ ರಾಜು ಬಂದು ಕಲ್ಯಾಣ್ಗೆ ಹೇಳಿ ಮನೆಗೆ ಹೊರಡ್ತಾನೆ. ರಾಜು ಮನೆಗೆ ಹೋದ ನಂತರ ಕಲ್ಯಾಣ್ ಸೀತಾ ಬಗ್ಗೆ ಆಲೋಚನೆ ಮಾಡ್ತಾ ತಲೆಯನ್ನ ಹಿಂದೆ ಕೊತ್ತಿ ಹಾಗೆ ನಿದ್ರೆಗೆ ಜಾರ್ತಾನೆ. ಆದ್ರೆ ನಿದ್ರೆಯಲ್ಲಿ ಅವನಿಗೆ ಏನೋ ಸ್ಪರ್ಶವಾಗ್ತಾ ಇರೋ ಹಾಗೆ ಅನುಭವವಾಗುತ್ತೆ. ಕಣ್ತೆರೆದು ನೋಡೋಣ ಅನ್ಕೊಳ್ತಾನೆ. ಆದ್ರೆ ಅವನಿಗೆ ತುಂಬಾ ಆಯಾಸವಾಗಿದ್ರಿಂದ ಕಣ್ತೆರೆದು ನೋಡೋಕೆ ಅವನಿಗೆ ಸಾಧ್ಯ ಆಗೋದಿಲ್ಲ. ಆದ್ರೆ ಆ ಸ್ಪರ್ಶ ಮಾತ್ರ ಅವನಿಗೆ ತುಂಬಾ ಮುದ ನೀಡುತ್ತೆ. ಮಾರನೇ ದಿನ ಕಲ್ಯಾಣ್ ಕಣ್ತೆರೆದು ನೋಡಿದಾಗ ಅಲ್ಲಿ ರಾಜು ಕುತ್ಕೊಂಡು ಫೋನ್ ನೋಡ್ತಿರ್ತಾನೆ. ಕಲ್ಯಾಣ್ ಆತಂಕದಿಂದ ಸುತ್ತಲೂ ಹುಡುಕ್ತಾ ಇರ್ತಾನೆ. ಅದನ್ನ ಗಮನಿಸಿದ ರಾಜು, ಏನಾಯ್ತು ಮಗ ಅಂತ ಕೇಳ್ತಾನೆ. ಆಗ ಕಲ್ಯಾಣ್, ನೀನು ಬೆಳಗ್ಗೆ ಇಲ್ಲಿಗೆ ಬಂದಾಗ ಇಲ್ಲಿ ಯಾರಾದ್ರೂ ಇದ್ರ ಅಂತ ಕೇಳ್ತಾನೆ. ಅದಕ್ಕೆ ರಾಜು ಯಾರು ಇಲ್ಲ ಅಂತ ಹೇಳ್ತಾನೆ. ಆಗ ಕಲ್ಯಾಣ್, ಸರಿಯಾಗಿ ನೆನ್ಪಿಸ್ಕೋ ರಾಜು, ನಿಜವಾಗಿಯೂ ಯಾರು ಇರ್ಲಿಲ್ವಾ ಅಂತ ಕೇಳಿದಾಗ ರಾಜು ಸ್ವಲ್ಪ ಸಮಯ ಯೋಚಿಸಿ, ನಿಜವಾಗಿಯೂ ನಾನ್ ಬರೋವಾಗ ಇಲ್ಲಿ ಯಾರು ಇರ್ಲಿಲ್ಲ ಕಣೋ, ನೀನು ನಿದ್ರೆ ಮಾಡ್ತಾ ಇದ್ದೆ, ಸುಮ್ನೆ ನಿನ್ನನ್ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾನು ಸುಮ್ನೆ ಕುತ್ಕೊಂಡು ಫೋನ್ ನೋಡ್ತಾ ಇದ್ದೆ ಅಂತಾನೆ ರಾಜು. ಆದ್ರೂ ಯಾಕೆ ಅಷ್ಟು ಪರ್ಟಿಕ್ಯುಲರ್ ಆಗಿ ಕೇಳ್ತಾ ಇದೀಯಾ ಅಂತ ರಾಜು ಕೇಳಿದಾಗ ಕಲ್ಯಾಣ್, ಏನೋ ನನ್ಗೆ ಇಲ್ಲಿ ಆ ಹುಡ್ಗಿ ಅದೇ ನನ್ ಬಂಗಾರ ಬಂದಿರಬಹುದು ಅನ್ನಿಸ್ತಿದೆ ಅಂತ ತನ್ನ ನಿದ್ರೆಯಲ್ಲಿ ಕಂಡ ಕನಸಿನ ಬಗ್ಗೆ ಹೇಳ್ತಾನೆ. ಆಗ ರಾಜು, ಅಂಥದ್ದೆಲ್ಲ ಏನೂ ಇಲ್ಲ, ಇಷ್ಟ ಹೊತ್ತು ಅವಳ ಬಗ್ಗೆನೇ ಯೋಚನೆ ಮಾಡ್ತಿದ್ಯಲ್ಲ, ಅದಕ್ಕೋಸ್ಕರ ನಿನಗ್ ಹಾಗ ಅನ್ಸಿದೆ ಅಷ್ಟೇ, ಆದ್ರೆ ಅವಳು ಇಲ್ಲಿಗೆ ಖಂಡಿತ ಬಂದಿಲ್ಲ ಅಂತ ಹೇಳ್ತಾನೆ ರಾಜು. ಆಗ ಕಲ್ಯಾಣ್, ನೀನೇನೋ ಹೀಗ್ ಹೇಳ್ತಿದ್ಯಾ, ಆದ್ರೆ ನನಗೇನೋ ಅವಳು ಬಂದಿರ್ಬಹುದು ಅನ್ನಿಸ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ರಾಜು, ಅಂಥದ್ ಏನು ಇಲ್ಲ ಅಂತ ಹೇಳ್ದಾಗ ಕಲ್ಯಾಣ್ ತನ್ನ ಭ್ರಮೆನೇ ಇರ್ಬೇಕು ಅನ್ಕೊಂಡು ಸುಮ್ನೆ ಆಗ್ತಾನೆ. ಆದ್ರೆ ಅವನ ಮನಸ್ಸು ಮಾತ್ರ ಸೀತಾ ಇಲ್ಲಿಗೆ ಬಂದಿದ್ದಾಳೆ ಅನ್ನೋದನ್ನ ನಂಬುತ್ತೆ. ಅಷ್ಟರಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗಿದ್ದ ಆ ಹುಡುಗನ ಕುಟುಂಬದ ಸದಸ್ಯರು ಅಳ್ತಾ ಬರ್ತಾರೆ. ಅವರಿಗೆ ಇದೆಲ್ಲ ಹೇಗ್ ಗೊತ್ತಾಯ್ತು ಅಂದ್ರೆ, ಕಲ್ಯಾಣ್ ನಿದ್ರೆ ಮಾಡ್ತಿರ್ಬೇಕಾದ್ರೆ ರಾಜು ಅವನ ಫೋನ್ ನಿಂದ ಆಕ್ಸಿಡೆಂಟ್ ಆದ ವ್ಯಕ್ತಿಯ ಮನೆಯವರಿಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸಿರ್ತಾನೆ. ಕಾವ್ಯ ಆಕ್ಸಿಡೆಂಟ್ ಆಗಿರೋ ಅವನ ಹೆಂಡತಿ ಅಳ್ತಾ ಬಂದು ರೂಮ್ ಗ್ಲಾಸ್ ಡೋರ್ ನಿಂದ ನೋಡ್ತಿದ್ದಾಳೆ. ಆಗ ಕಲ್ಯಾಣ್, ದಯವಿಟ್ಟು ಅಕ್ಕ ಅಳಬೇಡಿ, ನಿಮ್ ಗಂಡನಿಗೆ ಏನೂ ಆಗಿಲ್ಲ, ಅವರು ಸಂಪೂರ್ಣವಾಗಿ ಚೆನ್ನಾಗಿದ್ದಾರೆ ಅಂತ ಹೇಳ್ತಾನೆ. ಆಗ ಕಾವ್ಯ, ತುಂಬಾ ಧನ್ಯವಾದಗಳು ಅಣ್ಣ, ನೀವು ಇಲ್ದಿದ್ರೆ ನನ್ ಗಂಡನಿಗೆ ಏನಾಗ್ತಾ ಇತ್ತು ಅಂತ ಯೋಚಿಸಿದ್ರೆ ನನ್ಗೆ ಭಯ ಆಗುತ್ತೆ ಅಂತ ಕಲ್ಯಾಣ್ ಕಾಲಿಗೆ ಬೀಳ್ತಾಳೆ. ಆಗ ಕಲ್ಯಾಣ್, ಅಯ್ಯೋ ಅಕ್ಕ ಹಾಗೆಲ್ಲ ಹೇಳ್ಬೇಡಿ, ನಾನು ಏನೂ ಮಾಡಿಲ್ಲ, ನನ್ಗೆ ಸಾಧ್ಯವಾದ ಸಹಾಯವನ್ನ ಮಾತ್ರ ಮಾಡಿದೀನಿ ಅಂತ ಅವಳನ್ನ ಎತ್ತಿ ಹೇಳಿದ್ರು. ಆ ಮಾತಿಗೆ ಕಾವ್ಯ ತುಂಬಾ ಕೃತಜ್ಞತೆಯಿಂದ ಕಲ್ಯಾಣ್ನ ಕಡೆ ನೋಡ್ತಾಳೆ. ಈ ನಡುವೆ ಡಾಕ್ಟರ್ ಬಂದು ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದಾಗ ಕಾವ್ಯಾಗೂ ಸಮಾಧಾನ ಆಗುತ್ತೆ. ಕಲ್ಯಾಣ್ ಕೂಡ ನಿನ್ನೆಯಿಂದ ಹಾಸ್ಪಿಟಲ್ ಅಲ್ಲೇ ಇದ್ದಿದ್ರಿಂದ ಫ್ರೆಶ್ ಆಗೋಕೆ ಮನೆಗ್ ಹೋಗ್ತಾನೆ. ಈ ನಡುವೆ ಆಫೀಸಿಂದ ಬೇರೆ ಕಾಲ್ ಬರುತ್ತೆ ಅವನಿಗೆ. ಹೊರಗಡೆಗೆ ಹೋಗಿ ಕಾಲ್ ರಿಸೀವ್ ಮಾಡಿ ಮಾತಾಡ್ತಿರ್ತಾನೆ ರಾಮ್. ಇತ್ತ ಸೀತಾ ಕೂಡ ರಾಮ್ ಅಂದ್ರೆ ಕಲ್ಯಾಣ್ ಬಗ್ಗೆಯೇ ಯೋಚಿಸ್ತಿರ್ತಾಳೆ. ಈಗ ಕತೆ ವಾಸ್ತವಕ್ಕೆ ಬರುತ್ತೆ. ಈಗ್ಲೂ ಕೂಡ ಸೀತಾ ಆಲೋಚನೆಗಳಲ್ಲೇ ಇರೋ ಕಲ್ಯಾಣ್ಗೆ ಕಾಲ್ ಬಂದಿರೋದ್ರಿಂದ ಹೊರಗಡೆಗೆ ಬಂದು ಕಾಲ್ ರಿಸೀವ್ ಮಾಡಿ ಮಾತಾಡ್ತಿರ್ತಾನೆ.
ಆಗ ಅಲ್ಲಿಗೆ ಕಲ್ಯಾಣ್ ತಾಯಿ ವಿಜಯ ಅವರು ಬರ್ತಾರೆ. ಅವರನ್ನ ಕಂಡು Kalyan "I will call you later" ಅಂತ ಹೇಳಿ ಕಾಲ್ ಕಟ್ ಮಾಡಿ ವಿಜಯ ಹತ್ರ ಬರ್ತಾನೆ. ಅಮ್ಮ, ಏನಿದು ಇಷ್ಟ ಹೊತ್ತಿಗೆ ಬಂದಿದ್ಯಾ, ಏನಾದ್ರೂ ಕೆಲ್ಸ ಇದ್ಯಾ ಅಂತ ಕೇಳ್ತಾನೆ ಕಲ್ಯಾಣ್. ಆಗ ವಿಜಯ, ಕೆಲ್ಸ ಏನಿಲ್ಲ ಕಣೋ, ನಾಳೆ ಮನೆಯಲ್ಲಿ ಸತ್ಯನಾರಾಯಣ ವ್ರತ ಇದೆ, ನೀನು ಹೊರಗಡೆ ಎಲ್ಲಿಗೂ ಹೋಗ್ಬಾರ್ದು, ಏನಾದ್ರೂ ಕೆಲ್ಸ ಇದ್ರೆ ಇವತ್ತೇ ಮಾಡ್ಕೋ, ಹಾಗೆ ನಾಳೆ ಇಡೀ ದಿನ ನೀನು ಮನೆಯಲ್ಲೇ ಇರ್ಬೇಕು ಅಂತ ಹೇಳ್ದಾಗ ಆಗ ಕಲ್ಯಾಣ್, ಅಮ್ಮ ಅದ್ ಹೇಗ್ ಸಾಧ್ಯ, ಇಡೀ ದಿನ ಮನೆಯಲ್ಲಿ ಇರೋದು ಕಷ್ಟ, ಪೂಜೆ ಯಾವಾಗ ಹೇಳು ಆ ಟೈಮಲ್ಲಿ ಮಾತ್ರ ಇರ್ತೀನಿ ಅಂತಾನೆ. ಆಗ ವಿಜಯ ಅವರು, ನೋಡು, ನಾನು ಹೇಳ್ಬೇಕಾದದ್ದನ್ನ ಹೇಳಿದೀನಿ, ಇದು ನಿಮ್ಮ ಮದುವೆ ಆದ್ಮೇಲೆ ಮಾಡ್ತಾ ಇರೋ ಮೊದಲನೇ ಪೂಜೆ, ನೀನು ಕಡ್ಡಾಯವಾಗಿ ಇರ್ಲೇಬೇಕು, ಹಾಗೆ ನಿಮ್ಮ ಅತ್ತೆ ಮನೆ ಜನರೆಲ್ರು ಕೂಡ ಬರ್ತಾರೆ, ನೀನು ಕಡ್ಡಾಯವಾಗಿ ಮನೇಲಿ ಇರ್ಲೇಬೇಕು, ಇದ್ರ ಮೇಲೆ ನಿನ್ನಿಷ್ಟ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ವಿಜಯ ಅವರು. ಕಲ್ಯಾಣ್ ಇನ್ನೇನ್ ಮಾಡೋದು ಅಂತ ತನ್ನ ಸ್ನೇಹಿತನಿಗೆ ತನ್ನ ಲೀವ್ ಲೆಟರ್ನ ಫಾರ್ವರ್ಡ್ ಮಾಡಿ ರಾಜುಗೆ ಮನೆಗ್ ಬರೋಕೆ ಕಾಲ್ ಮಾಡಿ ಹೇಳ್ತಾನೆ. ರಾಜು ಕೂಡ ಬರ್ತೀನಿ ಅಂತ ಹೇಳ್ತಾನೆ. ವಿಜಯ ಅವರು ಕಲ್ಯಾಣ್ಗೆ ಊಟಕ್ ಬರೋಕ್ ಹೇಳ್ದಾಗ ಅವನು ಕೆಳಗಡೆ ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಸೀತಾ ಬರೋದನ್ನೇ ನೋಡ್ತಿರ್ತಾನೆ. ಆಗ ಸೀತಾ ಕಿಚನ್ ನಿಂದ ಊಟ ಎಲ್ಲವನ್ನ ತಗೊಂಡು ಬರ್ತಿರ್ತಾಳೆ. ಕಲ್ಯಾಣ್ ಸೀತಾಳನ್ನೇ ನೋಡ್ತಿರ್ತಾನೆ. ಸೀತಾ ಕಲ್ಯಾಣ್ ತನ್ನನ್ನ ನೋಡ್ತಾ ಇರೋದನ್ನ ಗಮನಿಸಿ ತಕ್ಷಣ ಕಲ್ಯಾಣ್ ಕಡೆ ನೋಡಿದ್ರೆ ಸೀತಾ ಹಾಗೆ ನೋಡ್ತಿದ್ದಂತೆ ಕಲ್ಯಾಣ್ ತಡಬಡಿಸ್ತಾ ತನ್ನ ದೃಷ್ಟಿಯನ್ನ ಬೇರೆ ಕಡೆಗೆ ತಿರುಗಿಸ್ತಾನೆ. ಅದನ್ನ ನೋಡಿದ ಸೀತಾ ಸಣ್ಣಗೆ ನಗ್ತಾಳೆ. ಆಗ ವಿಜಯ ಅವರು, ಅಮ್ಮ ಸೀತಾ, ನೀನು ಕೂಡ ಕುತ್ಕೊಂಡು ಊಟ ಮಾಡು ಅಂದಾಗ ಅದಕ್ಕೆ ಸೀತಾ ಪರವಾಗಿಲ್ಲ ಅಂತ ವಿಜಯ ಅವರನ್ನ ಕುತ್ಕೊಳ್ಳೋಕ್ ಹೇಳಿ ಸ್ವತಃ ತಾನೇ ತಟ್ಟೆಗೆ ಊಟವನ್ನ ಬಡಿಸ್ತಾಳೆ. ಆಗ ವಿಜಯ ಅವರು ಸೀತಾಗೆ ಮತ್ತೊಮ್ಮೆ ನೀನು ಕೂತ್ಕೋ ಅಂತ ಹೇಳಿದ್ರು ಕೂಡ ಅದಕ್ಕೆ ಸೀತಾ ಸಣ್ಣಗೆ ನಗ್ತಾ, ಮೊದ್ಲು ನೀವು ಊಟ ಮಾಡಿ ಅತ್ತೆ, ನೀವು ಟ್ಯಾಬ್ಲೆಟ್ಸ್ ತಗೋಬೇಕು, ನಿಮ್ದು ಊಟ ಆದ್ಮೇಲೆ ನಾನು ಊಟ ಮಾಡ್ತೀನಿ ಅಂತ ಹೇಳ್ತಾಳೆ. ಸೀತಾ ತನ್ನ ಮೇಲೆ ತೋರಿಸ್ತಾ ಇರೋ ಪ್ರೀತಿಗೆ ವಿಜಯ ಅವರ ಕಣ್ಣಲ್ಲಿ ನೀರು ತುಂಬುತ್ತೆ. ಪ್ರೀತಿಯಿಂದ ಸೀತಾ ತಲೆಯನ್ನ ಸವರಿಸ್ತಾರೆ ಮತ್ತೆ ಊಟ ಮಾಡೋಕೆ ಪ್ರಾರಂಭಿಸ್ತಾರೆ. ಇದೆಲ್ಲವನ್ನ ನೋಡ್ತಾ ಇದ್ದ ಕಲ್ಯಾಣ್ಗೆ ಸೀತಾ ಅವರ ತಾಯಿಯ ಮೇಲೆ ತೋರಿಸ್ತಾ ಇರೋ ಪ್ರೀತಿಯನ್ನ ನೋಡಿ ತುಂಬಾನೇ ಸಂತೋಷ ಆಗತ್ತೆ. ಮನಸ್ಸಲ್ಲೇ ನಿಜವಾಗಿಯೂ ನೀನು ನನ್ನ ಬಂಗಾರವೇ ಸೀತಾ ಅಂದ್ಕೊಳ್ತಾ ಅವನು ಕೂಡ ಊಟ ಮಾಡ್ತಾನೆ. ಕಲ್ಯಾಣ್ ಅವರ ತಂದೆಯು ಕೂಡ ತಮ್ಮ ಮಗನಿಗೆ ತಕ್ಕ ಸೊಸೆ ಸಿಕ್ಕಿದ್ದಾಳೆ ಅಂತ ತೃಪ್ತಿ ಆಗ್ತಾರೆ. ಎಲ್ರೂ ಊಟ ಮಾಡಿದ ನಂತರ ಕಲ್ಯಾಣ್ ತನ್ನ ರೂಮ್ಗೆ ಹೋಗಿ ಕೆಲ್ಸ ಮಾಡ್ತಿರ್ತಾನೆ. ಅವರ ತಂದೆಯು ಕೂಡ ಮಲ್ಗೋಕೆ ಹೋಗ್ತಾರೆ. ಆದ್ರೆ ಸೀತಾ ವಿಜಯ ಅವರಿಗೆ ಟ್ಯಾಬ್ಲೆಟ್ಸ್ ಕೊಡ್ತಾಳೆ. ವಿಜಯ ಅವರು ಟ್ಯಾಬ್ಲೆಟ್ಸ್ ತಗೊಂಡ ನಂತರ ಇಬ್ರು ಸೇರ್ಕೊಂಡು ಅಡ್ಗೆ ಮನೆಯನ್ನ ಕ್ಲೀನ್ ಮಾಡಿ ಮಲ್ಗೋಕೆ ಹೋಗ್ತಾರೆ. ಸೀತಾ ಮತ್ತೆ ವಿಜಯ ಅವರು ಒಂದೇ ರೂಮಲ್ಲಿ ಮಲಗ್ತಾರೆ. ಸೀತಾ ಪರವಾಗಿಲ್ಲ ಅಮ್ಮ ಅಂತ ಹೇಳಿದ್ರು ವಿಜಯ ಅವರು ಸೀತಾ ಜೊತೆಗೆ ಇರ್ತಾರೆ. ಸೀತಾ ಕೂಡ ಅವರ ಪ್ರೀತಿಯನ್ನ ನೋಡಿ ಮನಸ್ಸಲ್ಲೇ ತುಂಬಾ ಸಂತೋಷ ಪಡ್ತಾಳೆ. ಆದ್ರೆ ಸೀತಾ ಮಲಗಿದ್ರು ಕೂಡ ಅವಳಿಗೆ ನಿದ್ರೆ ಬರೋದಿಲ್ಲ. ಕಲ್ಯಾಣ್ ಬಗ್ಗೆಯೇ ಯೋಚಿಸ್ತಿರ್ತಾಳೆ. ಅಲ್ಲಿ ಕಲ್ಯಾಣ್ ಕೂಡ ತನ್ನ ಕೆಲ್ಸ ಮುಗಿಸಿ ಹಾಸಿಗೆಯಲ್ಲಿ ಮಲ್ಕೊಂಡು ಸೀತಾ ಬಗ್ಗೆಯೇ ಯೋಚಿಸ್ತಾ ಇರ್ತಾನೆ. ಹೀಗೆ ಇಬ್ರು ಮತ್ತೆ ತಮ್ಮ ಫ್ಲಾಶ್ ಬ್ಯಾಕ್ಗೆ ಹೋಗ್ತಾರೆ.
ಇಲ್ಲಿ ಇಬ್ಬರ ಭಾವನೆಗಳನ್ನ ಒಂದೇ ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಯಾರು ಕೂಡ ಕನ್ಫ್ಯೂಸ್ ಆಗ್ಬೇಡಿ. ಕಲ್ಯಾಣ್ ಆಸ್ಪತ್ರೆಯಿಂದ ಫ್ರೆಶ್ ಆಗೋಕೆ ಮನೆಗ್ ಹೋಗಿರ್ತಾನೆ. ಕಲ್ಯಾಣ್ ಆಸ್ಪತ್ರೆಯಿಂದ ಹೋಗಿದ್ದಾನೆ ಅನ್ನೋದನ್ನ ಖಚಿತಪಡಿಸ್ಕೊಂಡ ಸೀತಾ ಪೇಷಂಟ್ ಬಳಿಗೆ ಹೋಗ್ತಾಳೆ. ಆದ್ರೆ ರಾಜುಗೆ ಸೀತಾ ಯಾರು ಅನ್ನೋದು ಗೊತ್ತಿಲ್ಲದೆ ಇರೋ ಕಾರಣ ಡಾಕ್ಟರ್ ಚೆಕಪ್ ಮಾಡಿಸ್ತಿದ್ದಾರೆ ಅಂತ ಅನ್ಕೊಂಡು ಹೊರಗಡೆಗೆ ಹೋಗ್ತಾನೆ. ಆದ್ರೆ ಯಾವ್ದೋ ಕಾರಣಕ್ಕೆ ಸೀತಾ ಅವನ್ ಕಡೆ ನೋಡ್ದಾಗ್ಲೇ ಕಲ್ಯಾಣ್ ಸೀತಾ ಬಗ್ಗೆ ಹೇಳಿದ ಮಾತುಗಳು ನೆನಪಾಗತ್ತೆ ರಾಜುಗೆ. ಆಪರೇಷನ್ ಸಕ್ಸಸ್ ಆದ ನಂತರ ಕಲ್ಯಾಣ್ ಮತ್ತೆ ರಾಜು ಇಬ್ರು ಸುಮ್ನೆ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಕಲ್ಯಾಣ್ ಸೀತಾಳನ್ನ ನೆನಪಿಸ್ಕೊಂಡು ತನ್ನಲ್ಲೇ ನಗ್ತಿರ್ತಾನೆ. ಅದನ್ನ ಗಮನಿಸಿದ್ದ ರಾಜು, ಕಲ್ಯಾಣ್ ಏನಾಯ್ತು ನಿನಗೆ, ಯಾಕೆ ಒಬ್ನೊಬ್ನೆ ನಗ್ತಾ ಇದೀಯಾ ಅಂತ ಕೇಳಿದಾಗ ಅದಕ್ಕೆ ಕಲ್ಯಾಣ್ ಸುಮ್ನೆ ನಗ್ತಾ, ಮಗ ನನ್ನ ಬಂಗಾರದ ನೆನಪಾಯ್ತು ನನಗೆ ಅಂತ ಹೇಳ್ತಾನೆ. ಕಲ್ಯಾಣ್ ನಗುವನ್ನ ನೋಡಿ ರಾಜು ಕೂಡ ನಗ್ತಾ, ಏನು ನೀನು ಕೂಡ ನಾಚಿಕೆ ಪಡ್ತೀಯಾ, ಅಷ್ಟಕ್ಕೂ ಆ ಹುಡುಗಿ ಹೇಗಿದ್ದಾಳೆ ಅಂತ ಕೇಳ್ತಾನೆ. ಕಲ್ಯಾಣ್ ಸ್ವಲ್ಪ ನಾಚ್ಕೊಳ್ತಾ, ಚಂದ್ರನಂತೆ ಶುದ್ಧವಾದ ನಗು, ಯಾರನ್ನಾದ್ರೂ ಸೆಳೆಯೋ ಆ ಕಣ್ಣುಗಳು, ದೇವಕನ್ಯೆಯೇ ಮಿಸ್ ಆಗಿ ಭೂಮಿಗ್ ಬಂದಿದ್ದಾಳೇನೋ ಅನ್ನೋ ಅಷ್ಟು ಸುಂದ್ರಿ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ಗೆ ಇಷ್ಟವಾದದ್ದು ನೀನೇ ಊಹಿಸು ಅವಳು ಹೇಗಿರ್ತಾಳೆ ಅಂತ ಅಂತ ಹೇಳ್ತಾನೆ ಕಲ್ಯಾಣ್. ಆಗ ರಾಜು, ನೀನ್ ಹೇಳ್ತಾ ಇರೋದ್ರಿಂದ ಅರ್ಥ ಆಗತ್ತೆ ಅವಳು ಹೇಗಿರ್ತಾಳೆ ಅನ್ನೋದು, ಆದ್ರೂ ನೋಡಿದ ತಕ್ಷಣವೇ ಹೇಗಿಷ್ಟ ಆದ್ಲು ಅಂತ ಕೇಳ್ತಾನೆ ರಾಜು. ಆಗ ಕಲ್ಯಾಣ್, ಪ್ರೇಮ ಯಾವಾಗ ಹುಟ್ಟುತ್ತೆ ಅಂತ ಯಾರು ಹೇಳೋಕ್ ಸಾಧ್ಯ ಇಲ್ಲ, ಆದ್ರೆ ಒಂದೇ ಒಂದ್ ವಿಷಯ ಏನು ಅಂದ್ರೆ ಅವಳು ಮಾತ್ರ ಈ ಕಲ್ಯಾಣ್ಗೆ ಸೇರ್ದವಳು, ಇದು ಫಿಕ್ಸ್ ಅಂತ ಹೇಳ್ತಾನೆ ಕಲ್ಯಾಣ್. ಆಗ ರಾಜು ಕಲ್ಯಾಣ್ ಹಾಗೆ ಹೇಳ್ತಾ ಇದ್ದಾಗ ಅವನನ್ನೇ ನೋಡ್ತಾ ಇರ್ತಾನೆ. ಮನಸ್ಸಲ್ಲೇ ಏನಾದ್ರೂ ಸರಿ ಆ ಹುಡುಗಿ ನನ್ನ ಗೆಳೆಯನ ಜೀವನಕ್ಕೆ ಬರ್ಬೇಕು ದೇವ್ರೆ ಅಂತ ಅನ್ಕೊಳ್ತಾನೆ. ರಾಜು ಮತ್ತೆ ಕಲ್ಯಾಣ್ ಇಬ್ರು ಮಾತಾಡ್ಕೊಂಡಿದ್ದು ಸೀತಾಳನ್ನ ನೋಡಿದ ಕೂಡ್ಲೆ ರಾಜುಗೆ ಈಗ ನೆನಪಿಗೆ ಬರುತ್ತೆ. ರಾಜು ಸೀತಾ ಕಡೆಯೇ ನೋಡ್ತಿರ್ತಾನೆ. ಅದನ್ನ ಗಮನಿಸಿದ ಸೀತಾ ಏನು ಅಂತ ಕೇಳ್ತಾಳೆ. ಆಗ ರಾಜು ಏನು ಇಲ್ಲ ಅಂತ ಹೇಳಿ ಹೊರಗಡೆಗೆ ಹೋಗ್ತಾನೆ. ತಕ್ಷಣವೇ ಕಲ್ಯಾಣ್ಗೆ ಕಾಲ್ ಮಾಡ್ತಾನೆ. ಆದ್ರೆ ಕಲ್ಯಾಣ್ ಡ್ರೈವಿಂಗ್ ಮಾಡ್ತಾ ಇದ್ದಿದ್ರಿಂದ ಕಾಲ್ ರಿಸೀವ್ ಮಾಡ್ತಾ ಇರಲ್ಲ. ರಾಜು ಇನ್ನೇನು ಮಾಡೋಕ್ಕಾಗ್ದೆ ಹೊರಗಡೆ ಕುರ್ಚಿಯಲ್ಲಿ ಸುಮ್ನೆ ಕೂತಿರ್ತಾನೆ. ಸೀತಾ ರಿಪೋರ್ಟ್ಗಳನ್ನೆಲ್ಲ ನೋಡಿ ಮುಗಿಸಿ ಹೊರಗಡೆ ಇದ್ದವರನ್ನ ಒಳಗಡೆ ಬರೋಕೆ ಹೇಳ್ತಾಳೆ. ಹೊರಗಿದ್ದ ಕುಟುಂಬದ ಸದಸ್ಯರೊಂದಿಗೆ ರಾಜು ಕೂಡ ಒಳಗಡೆ ಬರ್ತಾನೆ. ಸೀತಾ ಪೇಷಂಟ್ ಸ್ಥಿತಿಯನ್ನ ಎಲ್ಲರಿಗೂ ವಿವರಿಸಿ ಔಷಧಿಗಳನ್ನ ಹೇಗೆ ಮತ್ತೆ ಯಾವಾಗ ಕೊಡ್ಬೇಕು ಅಂತ ಹೇಳ್ತಾಳೆ. ತನ್ನ ಫೋನ್ ನಂಬರ್ ಕೊಟ್ಟು ಏನಾದ್ರೂ ಸಮಸ್ಯೆ ಇದ್ರೆ ಕಾಲ್ ಮಾಡಿ ಅಂತ ಕೂಡ ಹೇಳ್ತಾಳೆ. ನಂತರ ಸೀತಾ ಹೊರಗಡೆಗೆ ಹೋಗ್ತಾಳೆ. ರಾಜು ಕೂಡ ಅವಳ ಹಿಂದೆಯೇ ಹೋಗ್ತಾನೆ. ಆಗ ರಾಜು ಮೇಡಮ್ ಅಂತ ಕರೀತಾನೆ. ಅದಕ್ಕೆ ಸೀತಾ ಹಿಂದಕ್ಕೆ ತಿರುಗ್ತಾಳೆ. ರಾಜು ನಿಮ್ ಹೆಸರೇನು ತಿಳ್ಕೋಬಹುದಾ ಅಂತ ಕೇಳಿದಾಗ ಅದಕ್ಕೆ ಸೀತಾ ಸಣ್ಣಗೆ ನಗ್ತಾ ಸೀತಾ ಅಂತ ಹೇಳ್ತಾಳೆ. ಅವಳ ಹೆಸರನ್ನ ಕೇಳಿದ ರಾಜು ಮನಸ್ಸಲ್ಲೇ ಆ ರಾಮನಿಗೆ ತಕ್ಕ ಸೀತಾ ನೀನೇನೆ ಅನ್ಕೊಳ್ತಾ ಸೀತಾಳನ್ನೇ ನೋಡ್ತಿರ್ತಾನೆ. ಆಗ ಸೀತಾ ರಾಜು ಮುಖದ ಮೇಲೆ ಚಿಟ್ಕೆ ಹೊಡಿತಾಳೆ. ಆಗ ರಾಜು, ನೈಸ್ ನೇಮ್ ಸಿಸ್ಟರ್, ನಿಮ್ಗೆ ಆ ರಾಮನಂಥವನೇ ನಿಮ್ಮ ಜೀವನದಲ್ಲಿ ಸಂಗಾತಿಯಾಗಿ ಸಿಗ್ಲಿ ಅಂತ ಹೇಳಿ ಕಲ್ಯಾಣನ್ನ ನೆನಪು ಮಾಡ್ಕೊಂಡು ಹೇಳ್ತಾನೆ ರಾಜು. ರಾಜು ಹಾಗೆ ಹೇಳ್ತಾ ಇದ್ದಂತೆ ಸೀತಾಗೆ ತನ್ನ ರಾಮ್ ಅಂದ್ರೆ ಕಲ್ಯಾಣ್ ಕಣ್ಣ ಮುಂದೆ ಬಂದಂತಾಗತ್ತೆ. ತಕ್ಷಣವೇ ಅವಳ ಮುಖವು ನಾಚಿಕೆಯಿಂದ ಕೆಂಪಾಗತ್ತೆ. ಆದ್ರೆ ಅದು ಕಾಣಿಸದಂತೆ thanks ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ ಸೀತಾ. ರಾಜು ಅವಳು ಹೋಗ್ತಾ ಇರೋ ಕಡೆಗೆ ನೋಡ್ತಾ ನಿಂತಿರ್ತಾನೆ. ಆಗ ಕಲ್ಯಾಣ್ ರಾಜುಗೆ ಕಾಲ್ ಮಾಡ್ತಾನೆ. ರಾಜು ಕಾಲ್ ರಿಸೀವ್ ಮಾಡಿ, ಏನೋ ಮಗ, ನಾನು ಆಗ್ಲೇ ಕಾಲ್ ಮಾಡಿದಾಗ ರಿಸೀವ್ ಮಾಡ್ಲಿಲ್ಲ, ಏನ್ ಮಾಡ್ತಾ ಇದ್ದೆ ಅಂತ ಕೇಳ್ತಾನೆ. ಆಗ ಕಲ್ಯಾಣ್, ನೀನ್ ಕಾಲ್ ಮಾಡಿದಾಗ ನಾನು ಬೈಕ್ ಓಡಿಸ್ತಾ ಇದ್ದೆ, ಈಗ ಮನೆಗ್ ಬಂದು ಫ್ರೆಶ್ ಅಪ್ ಆಗಿದ್ದೀನಿ, ಅಷ್ಟ್ರಲ್ಲಿ ನಿನ್ನ ಮಿಸ್ ಕಾಲ್ ಇದೆ, ಏನಾದ್ರೂ ಪ್ರಾಬ್ಲಮ್ಮಾ, ಅವನಿಗೆ ಹೇಗಿದೆ ಈಗ ಅಂತ ಕಂಗಾಲಾದವನಂತೆ ಕೇಳ್ತಾನೆ. ಆಗ ರಾಜು, ಟೆನ್ಷನ್ ಏನೂ ಇಲ್ಲ, ಅವನು ಚೆನ್ನಾಗೇ ಇದ್ದಾನೆ, ಆದ್ರೆ ನಾನ್ ಫೋನ್ ಮಾಡಿದ್ ಯಾಕೆ ಅಂದ್ರೆ ನಾನು ಒಬ್ಳು ಹುಡುಗಿಯನ್ನ ನೋಡಿದೀನಿ ಅಂತ ಹೇಳ್ತಾನೆ. ಆಗ ಕಲ್ಯಾಣ್, ಅದಕ್ಕೆ ಇಷ್ಟೊಂದ್ಸಲ ಕಾಲ್ ಮಾಡ್ಬೇಕಾ, ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ, ಆದ್ರೂ ನಿನ್ಗೆ ಈಗಾಗ್ಲೇ ನನ್ನ ತಂಗಿ ಇದ್ದಾಳಲ್ಲ, ಮತ್ತೆ ಇನ್ನೊಬ್ಬ ಹುಡ್ಗಿ ಯಾಕೆ ಅಂತ ಕೇಳ್ತಾನೆ ಕಲ್ಯಾಣ್. ಆಗ ರಾಜು, ಅಯ್ಯೋ ನಾನ್ ಹೇಳಿದ್ದು ನಿನ್ ತಂಗಿಯನ್ನ ನೋಡಿದೀನಿ ಅಂತ ಅಲ್ಲ, ನನ್ ತಂಗಿಯನ್ನ ನೋಡಿದೀನಿ ಅಂತ ಹೇಳ್ತಾನೆ. ಕಲ್ಯಾಣ್ ಗೊಂದಲದಿಂದ, ಏನು ಏನಾದ್ರೂ ಹೇಳದ್ಯಾ ನೀನು ಅಂತ ಕೇಳ್ತಾನೆ. ಆಗ ರಾಜು, ಹಾ ನಾನು ಇಲ್ಲಿ ಒಬ್ಳು ಹುಡುಗಿಯನ್ನ ನೋಡ್ದೆ, ನನ್ಗೇನೋ ಅವಳು ನೀನ್ ಹೇಳದ್ಯಲ್ಲ ನಿನ್ನ ಬಂಗಾರ ಅಂತ ಹಾಗೆ ಅನ್ನಿಸ್ತಿದೆ, ಅದನ್ ಹೇಳೋಕೆ ನಿನ್ಗೆ ಕಾಲ್ ಮಾಡಿದ್ದು ಅಂತಾನೆ ರಾಜು. ಆಗ ಕಲ್ಯಾಣ್, ಏನೋ ನಿಜವಾಗ್ಲೂ ಅವಳು ನಿನಗ್ ಕಾಣ್ಸದ್ಲಾ, ಎಲ್ಲಿ ಯಾವಾಗ ಹೇಳು, ನಾನು ತಕ್ಷಣವೇ ಹೊರಟ್ ಬರ್ತೀನಿ ಅಂತ ಹೇಳಿ ಬೈಕ್ ಕೀಸ್ ತಗೊಂಡು ಹೊರಗಡೆಗೆ ಬರ್ತಾನೆ. ಆಗ ರಾಜು, ಕೂಲ್, ಅವಳು ಈ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾಳೆ, ಅವಳ ಹೆಸರು ಸೀತಾ, ನನಗೇನೋ ಅವಳು ನನ್ನ ತಂಗಿಯೇ ಅಂದ್ರೆ ನೀನು ಬಂಗಾರನೇ ಅನ್ಸುತ್ತೆ ಅಂತ ಹೇಳ್ತಾನೆ. ರಾಜು ಮಾತನ್ನ ಕೇಳಿದ ಕಲ್ಯಾಣ್ ಉತ್ಸಾಹದಿಂದ ನಿಜವಾಗಿಯೂ ಅಂತ ಮತ್ತೊಮ್ಮೆ ಕೇಳ್ತಾನೆ. ಆಗ ರಾಜು ಹಾ ಅಂತ ಮಾತಾಡ್ತಾನೆ ಇರ್ತಾನೆ. ಅಷ್ಟ್ರಲ್ಲೇ ಕಲ್ಯಾಣ್ ಅವನ್ ಮುಂದೆ ಬಂದದ್ದನ್ನ ನೋಡಿ ಶಾಕ್ ಆಗತ್ತೆ ರಾಜುಗೆ. ಕಲ್ಯಾಣ್ ಕಾಲ್ ಕಟ್ ಮಾಡಿ, ಎಲ್ಲಿ ಎಲ್ಲಿದ್ದಾಳೆ ನನ್ ಸೀತಾ ಅಂತ ಕೇಳ್ತಾನೆ. ಆಗ ರಾಜು ಕೋಪದಿಂದ, ಈಗ ತಾನೇ ನಾನು ನಿನಗೆ ಫೋನ್ ಮಾಡಿದೀನಿ, ಆದ್ರೆ ನೀನು ಇಷ್ಟು ಬೇಗ ಹೇಗ್ ಬಂದೆ, ಇನ್ ಎಷ್ಟು ಫಾಸ್ಟ್ ಆಗಿ ಡ್ರೈವ್ ಮಾಡ್ಕೊಂಡ್ ಬಂದಿದೀಯ ನೀನು ಅಂತ ಬೈತಾನೆ ರಾಜು ಕಲ್ಯಾಣ್ಗೆ. ಆಗ ಕಲ್ಯಾಣ್, ಕೂಲ್, ಈಗ ಏನೂ ಆಗಿಲ್ಲ ಅಲ್ವಾ, ಏನಾಗಿದೆ, ನೀನ್ ಯಾಕೆ ಇಷ್ಟೊಂದು ಬೈತಿದ್ಯಾ ಅಂತ ಕೇಳ್ತಾನೆ. ಆಗ ರಾಜು, ಏನೋ ಕೂಲು, ಇಷ್ಟು ಫಾಸ್ಟ್ ಆಗಿ ಡ್ರೈವ್ ಮಾಡ್ಕೊಂಡ್ ಬಂದಿದ್ಯಲ್ಲ, ನಿನ್ಗೇನಾದ್ರೂ ಆಗಿದ್ರೆ ಏನ್ ಗತಿ, ನಮ್ಮ ಪರಿಸ್ಥಿತಿ ಏನು ಅಂತ ಕೇಳ್ದಾಗ ಆಗ ಕಲ್ಯಾಣ್ ಸಾರಿ ರಾಜು ಅಂತ ಹೇಳ್ತಾನೆ. ಕಲ್ಯಾಣ್ ಹೇಳಿದ ರೀತಿಗೆ ರಾಜು ಸಣ್ಣಗೆ ನಗ್ತಾ, ಪರವಾಗಿಲ್ಲ, ಆದ್ರೆ ಇನ್ ಮುಂದೆ ಹೀಗೆ ಡ್ರೈವ್ ಮಾಡ್ಬೇಡ ಅಂತ ಹೇಳ್ತಾನೆ.
ಕಲ್ಯಾಣ್ ಕೂಡ ಸರಿ ಅಂತ ತಲೆ ಆಡಿಸ್ತಾನೆ. ಮತ್ತೆ ಕಲ್ಯಾಣ್ ಸರಿ ಸೀತಾ ಎಲ್ಲಿದ್ದಾಳೆ ಅಂತ ಕೇಳಿದಾಗ ರಾಜು ಸೀತಾ ಕ್ಯಾಬಿನ್ ಅನ್ನ ತೋರಿಸ್ತಾನೆ. ಕಲ್ಯಾಣ್ ಅಲ್ಲಿಗೆ ಹೋಗ್ತಾನೆ. ಆ ಕ್ಯಾಬಿನ್ ನೋಡಿ ನೆನ್ನೆ ನರ್ಸ್ ಲಂಚ್ ಅನ್ನ ಇಲ್ಲೇ ಮಾಡಿ ಅಂತ ಹೇಳಿದ್ದು ನೆನಪಿಗೆ ಬಂದು ಸಣ್ಣಗೆ ನಗ್ತಾ ಒಳಗಡೆಗೆ ಹೋಗ್ತಾನೆ ಕಲ್ಯಾಣ್. ಅಲ್ಲಿ ಸೀತಾ ಪೇಷಂಟ್ಗೆ ನಗ್ತಾ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾಳೆ. ಸೀತಾ ನಗುವನ್ನೇ ನೋಡ್ತಾ ನಿಂತು ಬಿಡ್ತಾನೆ ಕಲ್ಯಾಣ್. ಸೀತಾ ಅಚಾನಕ್ಕಾಗಿ ಮುಂದೆ ತಿರುಗಿ ನೋಡ್ತಾಳೆ. ಸೀತಾಳನ್ನೇ ನೋಡ್ತಾ ಇದ್ದ ಕಲ್ಯಾಣ್ ತಕ್ಷಣ ಪಕ್ಕಕ್ಕೆ ಸರಿದು ನಿಲ್ತಾನೆ. ಸೀತಾ ಮತ್ತೆ ಪೇಷಂಟ್ ಜೊತೆಗೆ ಮಾತಾಡ್ತಾ ಇರ್ತಾಳೆ. ಕಲ್ಯಾಣ್ ಪಕ್ಕಕ್ಕೆ ಬಂದು ಅಲ್ಲಿದ್ದ ಚೇರ್ನಲ್ಲಿ ಕುಳಿತುಕೊಂಡು ಹೃದಯದ ಮೇಲೆ ಕೈ ಇಟ್ಕೊಂಡು ತನ್ನಲ್ಲೇ ನಗ್ತಾ ಇರ್ತಾನೆ. ಅದನ್ನೇ ಕಂಡ ರಾಜು ಕಲ್ಯಾಣ್ ಪಕ್ಕದಲ್ಲಿ ಬಂದು ಕುತ್ಕೊಂಡು, ಅವಳು ನಿನ್ನ ಸೀತಾ ಅಲ್ವಾ ಅಂತ ಕೇಳಿದಾಗ ಕಲ್ಯಾಣ್ ನಾಚ್ತಾ ಹೌದು ಅಂತ ಹೇಳ್ತಾನೆ. ರಾಜುಗೂ ಕಲ್ಯಾಣ್ ಮಾತು ಕೇಳಿ ತುಂಬಾನೇ ಸಂತೋಷ ಆಗತ್ತೆ. ಅವರಿಬ್ರು ಹಾಗೆ ಮಾತಾಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ಸೀತಾ ಪೇಷಂಟ್ ಯಾರು ಇಲ್ದೇ ಇರೋ ಕಾರಣ ರೌಂಡ್ಸ್ಗೆ ಹೋಗೋಣ ಅನ್ಕೊಂಡು ಹೊರಗಡೆ ಬರ್ತಾಳೆ. ಅಲ್ಲಿ ಚೇರಲ್ಲಿ ಕೂತು ಮಾತಾಡ್ತಾ ಇದ್ದ ರಾಜು ಮತ್ತೆ ಕಲ್ಯಾಣ್ರನ್ನ ನೋಡ್ತಾಳೆ ಸೀತಾ. ಕಲ್ಯಾಣನ್ನ ನೋಡಿದ ಕೂಡ್ಲೆ ಅವಳಿಗೆ ತಿಳಿಯದೆ ಅವಳ ಕೆನ್ನೆಗಳು ಕೆಂಪಾಗತ್ತೆ. ಹಾಗೆಯೇ ಕಲ್ಯಾಣ್ ಕೂಡ ಅವಳನ್ನ ನೋಡ್ತಾ ಮನಸ್ಸಲ್ಲೇ ಎಷ್ಟು ಸುಂದರವಾಗಿದ್ಯಾ ನೀನು, ನಿನ್ನನ್ನ ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಅನ್ಕೊಳ್ತಾನೆ. ಆಗ ಅಲ್ಲಿಗೆ ನರ್ಸ್ ಬಂದಿದ್ರಿಂದ ಇಬ್ರು ತಮ್ಮ ಕಲ್ಪನಾ ಲೋಕದಿಂದ ವಾಸ್ತವಕ್ಕೆ ಬರ್ತಾರೆ. ಸೀತಾ ನರ್ಸ್ ಜೊತೆ ರೌಂಡ್ಸ್ಗೆ ಹೋಗ್ತಾಳೆ. ಕಲ್ಯಾಣ್ ಕೂಡ ಸೀತಾ ರೌಂಡ್ಸ್ಗೆ ಹೋಗೋದನ್ನ ನೋಡಿ ಅವಳ ಹಿಂದೆಯೇ ಹೋಗ್ತಾನೆ. ಹಾಗೆ ಸೀತಾ ಎಲ್ಲಿಗೆ ಹೋಗ್ತಾಳೋ ಕಲ್ಯಾಣ್ ಕೂಡ ಅಲ್ಲಿಗೆ ಹೋಗ್ತಾನೆ. ಆದ್ರೆ ಸೀತಾ ಕೂಡ ಅದನ್ನ ಗಮನಿಸ್ತಾ ಇರ್ತಾಳೆ. ಆದ್ರೆ ಕಲ್ಯಾಣ್ ಮಾತ್ರ ಆ ದಿನವೆಲ್ಲ ಹೀಗೆ ಸೀತಾ ಸುತ್ತಲೂ ತಿರುಗ್ತಾನೆ ಇರ್ತಾನೆ. ಹಾಗೆ ಆ ದಿನ ಮುಗಿಯುತ್ತೆ. ಸಂಜೆ ಮನೆಗ್ ಹೋಗುವಾಗ ಕೂಡ ಸೀತಾಳನ್ನ ಬಿಟ್ಟು ಹೋಗೋಕೆ ಕಲ್ಯಾಣ್ಗೆ ಬೇಸರ ಆಗ್ತಿರತ್ತೆ. ಆದ್ರೂ ಮನೆಗೆ ಹೋದವನು ಮನೆಗೆ ಹೋದ್ಮೇಲೂ ಕೂಡ ಸೀತಾ ಬಗ್ಗೆಯೇ ಯೋಚಿಸ್ತಾ ಇರ್ತಾನೆ. ಇತ್ತ ಸೀತಾ ಕೂಡ ಕಲ್ಯಾಣ್ ಬಗ್ಗೆಯೇ ಯೋಚಿಸ್ತಾ ಇರ್ತಾಳೆ. ಯಾವಾಗ್ಲೂ ಎಲ್ಲಾ ವಿಷಯವನ್ನು ತನ್ನ ಪೋಷಕರೊಂದಿಗೆ ಹಂಚ್ಕೊಳ್ಳೋ ಸೀತಾ ತನ್ನ ಪ್ರೀತಿ ವಿಷಯವನ್ನ ಮಾತ್ರ ಯಾರಿಗೂ ಹೇಳೋದಿಲ್ಲ. ಹಾಗೆ ದಿನಗಳು ಕಳೆಯುತ್ತೆ. ಕಲ್ಯಾಣ್ ಮಾತ್ರ ಪ್ರತಿದಿನ ಬೆಳಗ್ಗೆ ಆಫೀಸ್ಗೆ ಹೋಗೋ ಮೊದ್ಲು ಸೀತಾಳನ್ನ ನೋಡ್ಕೊಂಡೇ ಹೋಗ್ತಾನೆ. ಮನೆಗೆ ಹೋಗುವಾಗ ಕೂಡ ಸೀತಾಳನ್ನ ನೋಡ್ದೆ ಮನೆಗೆ ಹೋಗಲ್ಲ. ಇತ್ತ ಸೀತಾ ಕೂಡ ಕಲ್ಯಾಣ್ ಪ್ರೊಫೈಲ್ ಫೋಟೋಗಳನ್ನ ನೋಡ್ತಾ ಕಾಲ ಕಳೀತಾಳೆ. ಆದ್ರೆ ಅವಳಿಗೆ ಕಲ್ಯಾಣ್ ಪ್ರತಿದಿನ ತನ್ನನ್ನ ಫಾಲೋ ಮಾಡ್ತಿದ್ದಾನೆ ಅನ್ನೋದು ಗೊತ್ತಿರೋದಿಲ್ಲ. ಪ್ರತಿದಿನ ಕಲ್ಯಾಣ್ ನಂಬರ್ ಅನ್ನ ಓಪನ್ ಮಾಡ್ತಾಳೆ. ಅವನು ಬೇರೆ ಫೋಟೋನ ಅಪ್ಲೋಡ್ ಮಾಡಿದ್ರೆ ಆ ಫೋಟೋಗಳನ್ನ ಬದಲಿಸಿ ಪ್ರತಿ ಸಾರಿ ನೋಡಿ ಆ ಫೋಟೋಗಳನ್ನ ಸೇವ್ ಮಾಡ್ಕೊಂಡು ಅವನನ್ನ ನೋಡ್ತಾ ಇರ್ತಾಳೆ ಸೀತಾ. ಹೀಗೆ ಇದ್ದವರ ನಡುವೆ ಪ್ರೀತಿ ಹೇಗೆ ಆರಂಭ ಆಯ್ತು, ಮೊದ್ಲಿಗೆ ಅವರ ಪ್ರೀತಿಯನ್ನ ಯಾರ್ ಹೇಳಿದ್ರು, ಅವ್ರ ನಡುವೆ ಏನಾಯ್ತು, ಅವ್ರ ಮದ್ವೆ ಹೇಗ್ ನಡೀತು, ಈಗ ಅವರಿಬ್ಬರ ನಡುವೆ ಪ್ರೀತಿ ಇನ್ನೂ ಇದ್ಯಾ? ಮುಂದಿನ ಎಪಿಸೋಡ್ಗಳಲ್ಲಿ ಗೊತ್ತಾಗುತ್ತೆ. ಕಥೆಯಲ್ಲಿ ಪಾಸ್ಟ್ ಮತ್ತೆ ಪ್ರೆಸೆಂಟು ಎರಡೂ ಬರುತ್ತೆ, ಕನ್ಫ್ಯೂಸ್ ಆಗ್ಬೇಡಿ.